ಜೊತೆಯಲ್ಲಿ ಅಂಜುಮನ್ನ ಅಧ್ಯಕ್ಷರಾದಂತ ಜಮೀರ್ ಸಾಹೇಬ್ ಇದ್ದಾರೆ, ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪ್ರಸಾದ್ ಬಾಬು ಮತ್ತು ಉದಯ್ ಶಂಕರ್ ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಮಧು ಅವರಿದ್ದಾರೆ ಮತ್ತು ಕಾಂಗ್ರೆಸ್ನ ಮುಖಂಡರಂತ ಮುಸ್ತಫಾ ಸಾಹೇಬ್ ಇದ್ದಾರೆ, ನಮ್ಮ ಮುನ್ಸಿಪಲ್ನ ಅಧ್ಯಕ್ಷರಾದ ಉಪಾಧ್ಯಕ್ಷರಾದಂತ ಅಸ್ಲಂ ಸಾಹೇಬ್ ಇದ್ದಾರೆ, ಅಂಜುಮನ್ನ ಅಧ್ಯಕ್ಷರ ಸೆಕ್ರೆಟರಿಗಳಾದಂತ ಸೈಫುಲ್ಲಾ ಅವರಿದ್ದಾರೆ ಮತ್ತು ಎಲ್ಲ ಮುಖಂಡರು, ಮುಸ್ತಫಾ ಹೇಳಿದ್ರು, ಮತ್ತು ಎಲ್ಲ ಮುಖಂಡರಿದ್ದಾರೆ. ಸಾಕಷ್ಟು ಜನ ಮಸೀದಿಗಳ ಮುತುವಲ್ಲಿ ಸಾಹೇಬ್ರುಗಳೆಲ್ಲ ಬಂದಿದ್ದಾರೆ. ಪರ್ವೀಜ್ ಇದ್ದಾನೆ. ಪರ್ವೀಜ್ ಹೆಚ್ಚಿನ ಆಕ್ಟಿವ್ ಆಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು ಕುಂತ್ಕೊಳ್ಳೋಕೆ ಅವಕಾಶ ಇಲ್ಲ. ಎಲ್ರಿಗೂ ಕೂಡ ಈ ಈದ್ ಮಿಲಾದನ್ನ ಶುಭಾಶಯಗಳನ್ನ ನಾನು ತಿಳಿಸ್ತೇನೆ. ಈ ದಿನ ಬಹಳ ಪವಿತ್ರವಾದ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನ. ಜಗತ್ತಿನ ಅತಿ ದೊಡ್ಡ ಸಮಾಜ ಕ್ರಿಶ್ಚಿಯನ್ಸ್ ಬಿಟ್ರೆ ಈ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಮಾಜ ಮಹಮ್ಮದ್ ಪೈಗಂಬರ್ ಅವರ ಒಂದು ಗುರು ದೇವರು ಅಲ್ಲಾ ಅವರ ಒಂದು ನೇತೃತ್ವದಲ್ಲಿ, ಅವರ ಆಶೀರ್ವಾದದಿಂದ ನಾವೆಲ್ಲ ಕೂಡ ಕೆಲಸ ಮಾಡ್ತೇವೆ. ಮೊಟ್ಟ ಮೊದಲನೇದಾಗಿ ಇಡೀ ಸಮುದಾಯಕ್ಕೆ ನಾನು ಈದ್ ಮಿಲಾದ್ ಮುಬಾರಕ್ ಅನ್ನು ತಿಳಿಸ್ತೇನೆ. ಜೊತೆಗೆ ನಾವೆಲ್ಲ ಕೂಡ ಅವರ ಇತಿಹಾಸ ಸಾಕಷ್ಟು ಜನ ಗೊತ್ತಿದೆ. ಅವರ ತಂದೆ ಅಬ್ದುಲ್ಲಾ ಅವರು ಒಂದು ಕಡೆ ಯುದ್ಧದಲ್ಲಿ ತೀರ್ಕೊಳ್ತಾರೆ. ಅವರ ತಂದೆ ತೀರ್ಕೊಳ್ತಾರೆ. ಅಬ್ದುಲ್ಲಾ ಅವರ ದೊಡ್ಡಪ್ಪ ಅವರು ಅವರನ್ನು ಸಾಕಿ ಒಂದು ವ್ಯಾಪಾರಕ್ಕಾಗಿ ಒಂದು ಸ್ಥಳಕ್ಕೆ ಹೋಗ್ತಾರೆ, ಬಿಸಿಲು ಮರಳುಗಾಡು. ಅಬ್ದುಲ್ಲಾ ಅವರ ದೊಡ್ಡಪ್ಪ ಅವರ ಜೊತೆಯಲ್ಲಿ ಒಂಟೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಆ ಬಿಸಿಲು ಗಾಡಲ್ಲಿ ರಾತ್ರಿ ಚಂದ್ರನ ಇದ್ದಾಗ ಯಾವ ರೀತಿ ತಂಪಿರ್ತದೆ ಆ ರೀತಿ ತಂಪಿರ್ತದೆ. ಅಂದ್ರೆ ದೈವಶಕ್ತಿ ಎಷ್ಟಿತ್ತು ಅನ್ನೋದು ಅವರನ್ನು ನಾವು ಅರ್ಥ ಮಾಡ್ತೀವಿ. ಅವರೊಂದು ಮಾತನ್ನು ಕೂಡ ಹೇಳ್ತಾರೆ, ನಿಮ್ಮಲ್ಲಿ ಎರಡು ರೊಟ್ಟಿ ಇದ್ರೆ ಒಂದನ್ನ ನೀವು ತಗೊಳ್ಳಿ, ಇನ್ನೊಂದು ಪಕ್ಕದಲ್ಲಿರೋರು ಕೊಡಿ ಅಂತ ಹೇಳ್ತಾರೆ. ಆ ಪಕ್ಕದಲ್ಲಿರೋರು ಯಾರು, ಹಿಂದೂನ ಮುಸಲ್ಮಾನ ಅಂತ ಇದೆಲ್ಲ ಮಾನವ. ಇದೆಲ್ಲ ಇತಿಹಾಸಗಳನ್ನು ನೋಡಬೇಕು. ಯೇಸು ಕ್ರಿಸ್ತನು ಕೂಡ ಮಾನವತಾವಾದ ಮಾಡ್ತಾರೆ, ಮಹತ್ ಪೈಗಂಬರ್ ಅವರು ಕೂಡ ಮಾನವತಾವಾದವನ್ನು ಮಾಡಿದ್ದಾರೆ. ಭಗವದ್ಗೀತೆಯಲ್ಲಿ ಕೂಡ ಅದನ್ನು ಹೇಳ್ತಾರೆ.
ಸರ್ವಧರ್ಮಾನ್ ಪರಿತ್ಯಜ ಮಮೇಕಂ ಶರಣಂ ವ್ರಜ ಅಹಂ ತ್ವಾಂ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಓಂ ಶ್ರೀ ಕೃಷ್ಣ ಪರಮಾತ್ಮ. ಅಂದ್ರೆ ಭಗವಂತ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನಂದ್ರೆ, ಎಲ್ಲವನ್ನು ಬಿಟ್ಟು ನನ್ನನ್ನು ನಂಬಿದವನು ಅವನು ಯಾವ ಜಾತಿ ಕುಲ ಅಂತ ಹೇಳಿಲ್ಲ, ಅವನಿಗೆ ನಾನಿದ್ದೇನೆ ಅನ್ನೋ ಮಾತನ್ನು ಹೇಳಿದ. ಅದೇ ರೀತಿ ಯೇಸು ಕ್ರಿಸ್ತರು ಹೇಳಿದ್ದಾರೆ, ಪೈಗಂಬರ್ ಅವರು ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನು ಹೇಳಿದ್ದಾರೆ. ಆದರೆ ನಾವೆಲ್ಲ ಮಾನವತಾವಾದಿ. ಗಾಂಧೀಜಿಯವರು ಜಗತ್ತಿನ ಅತಿ ಶ್ರೇಷ್ಠ ಮಾನವ ಅಂತೇಳಿ ವರ್ಲ್ಡ್ ಸಂಸ್ಥೆ ಅವರ ಒಂದು ತ್ಯಾಗ ಹೋರಾಟವನ್ನು ನೋಡಿ ಅವರಿಗೆ ಗೌರವವನ್ನು ಕೊಟ್ಟರು. ಜಗತ್ತಿನ ಸುಮಾರು 150ರಿಂದ 200 ದೇಶಗಳಲ್ಲಿ ಮಹಾತ್ಮ ಗಾಂಧಿಯವರ ಒಂದು ಪುತ್ತಳಿಕೆ ಇದೆ. ಅಂದ್ರೆ ಈ ಭರತಖಂಡದಲ್ಲಿ ಹುಟ್ಟಿ ಮಾನವತಾವಾದವನ್ನು ಮಾಡಿದ ಮಹಾನ್ ಚೇತನ. ಅವರ ನೇತೃತ್ವದಲ್ಲಿ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಸಿಖ್ಖರು, ನಾವೆಲ್ಲ ಭಾರತೀಯರು ಅಂತ ಹೇಳಿ ಈ ರಾಷ್ಟ್ರ ಸ್ವಾತಂತ್ರ್ಯವನ್ನು ತಂದಂತ ಮಹಾನ್ ಚೇತನ. ಜವಾಹರ್ಲಾಲ್ ನೆಹರು, ಮೌಲಾನಾ ಆಜಾದ್ ಸಾಹೇಬರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಅಂತ ಮಹಾನ್ ಚೇತನರು ಜೈಲುವಾಸ ಮಾಡಿ ಕಾರಾಗೃಹದಲ್ಲಿದ್ದು ಸಾಕಷ್ಟು ಜನ ಜೀವವನ್ನು ತೆತ್ತು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದರು. ಅಂದ ಮೇಲೆ ಈ ರಾಷ್ಟ್ರದಲ್ಲಿರುವ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕೋದು ನಮ್ಮ ಕರ್ತವ್ಯ. ಇದನ್ನ ಯಾರು ಬದಲಾಯಿಸಕ್ಕಾಗಲ್ಲ. ಸೂರ್ಯ ಚಂದ್ರ ಇರುವ ತನಕ ಪ್ರೀತಿ, ವಾತ್ಸಲ್ಯ ಬದುಕಬೇಕು. ಅದು ಗಾಂಧೀಜಿಯವರ ನಮ್ಮ ಮೇಲೆ. ಯಾಕಂದ್ರೆ ಇವರೇನು ಸಾಮಾನ್ಯವಾಗಿ ಕೆಲಸ ಮಾಡಿಲ್ಲ, ಜೈಲುವಾಸ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಕಾರಾಗೃಹದಲ್ಲಿದ್ದಾರೆ, ಪ್ರಾಣವನ್ನು ತೆತ್ತಿದ್ದಾರೆ ಸ್ವತಂತ್ರಕ್ಕಾಗಿ. ಅದರಿಂದ ಭಾರತ ಖಂಡದಲ್ಲಿರುವ ಎಲ್ಲ ಸಮುದಾಯಗಳು, ಅವರು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರು, ನಾವೆಲ್ಲ ಒಟ್ಟಿಗೆ ಬಾಳಬೇಕು. ಮಹಮ್ಮದ್ ಪೈಗಂಬರು ಸಂದೇಶ ಇದೆ, ಶಾಂತಿ ಕಾಪಾಡಬೇಕು, ವಿಶ್ವಾಸವಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ಅವರ ಸಂದೇಶ.
ಅಲ್ಲ ಸರ್, ಈಗ ಹಬ್ಬಗಳು
ಸಮಾಜವಾದ, ಸಮಾಜ, ನಾನು ಮಧ್ಯದಲ್ಲಿ ಮಾತಾಡ್ತೀನಿ, ನಾನು ಪೂರ್ತಿ. ಅವರು ಮಾಡಿದಂತ ರಿಫಾರ್ಮೇಶನ್ ಇಷ್ಟು ಅಂತ ಹೇಳಕ್ ಸಾಧ್ಯವಿಲ್ಲ. ನಾನು ಅವರ ಜೀವನ ಚರಿತ್ರೆಯನ್ನು ಓದ್ಕೊಂಡಿದ್ದೇನೆ. ಯೇಸು ಕ್ರಿಸ್ತನಾಗ್ಲಿ, ಮಹಮ್ಮದ್ ಪೈಗಂಬರ್ ಆಗ್ಲಿ, ಕೃಷ್ಣ ಪರಮಾತ್ಮರಾಗ್ಲಿ, ಇವರೆಲ್ಲರೂ ಕೂಡ ಮಾನವತಾವಾದವನ್ನು ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಿ ಜಾತಿ ಭೇದವನ್ನ ಮಾಡಿಲ್ಲ. ಆದ್ದರಿಂದ ನನಗೂ ವಿಶೇಷವಾಗಿ ಈ ಭಾಗದಿಂದ ಸತತವಾಗಿ ನನ್ನನ್ನ 8 ಸಾರಿ ಓಟ್ ಹಾಕಿದೆ.
ಎಂಟನೇ ಸಾರಿ ಕೆಲವರು ಹಾಕಿಲ್ಲ, ಆದ್ರೆ ಈ ಸಮುದಾಯ 100ಕ್ಕೆ 100 ನನ್ನ ಜೊತೆ ನಿಂತಿದ್ದಾರೆ. ನಾನು ಇಷ್ಟನ್ನು ಇವ್ರಿಗೆ ಆಶ್ವಾಸನೆ ಕೊಡ್ಬೋದು. ಸದರ್ ಸಾಹೇಬ್ರಿದ್ದಾರೆ, ನಾನು ಇರುವ ತನಕ ನಿಮ್ಮ ಜೊತೆಯಲ್ಲಿ ಇರ್ತೇನೆ, ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀನಿ. ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕೋಣ. ಈ ಸಂದೇಶ ರಾಜ್ಯಕ್ಕೆ ಕಳಿಸೋಣ. ಇದು ನಮ್ಮ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಗಾಂಧೀಜಿಯವರ ಮಾರ್ಗದರ್ಶನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗ ಅದು ಕೇವಲ ಒಂದು ಮತಕ್ಕೆ, ಒಂದು ಧರ್ಮಕ್ಕಲ್ಲ, ಭಾರತದಲ್ಲಿರುವ ಕಟ್ಟ ಕಡೆ ಪ್ರಜೆ ಯಾರೇ ಆಗಲಿ ಅವರೆಲ್ಲರಿಗೂ ಸಂವಾದ ಹಕ್ಕಿದೆ ಅನ್ನೋದನ್ನ ನಾವು ಕೂಡ ಮನವರಿಕೆ. ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಕಟ್ಟ ಕಡೆ ವ್ಯಕ್ತಿ ನಾವ್ ಯಾಕೆ ಸ್ವಾತಂತ್ರ್ಯ ತಗೊಳ್ತೀವಿ ಅಂದ್ರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನ ಕಟ್ಟ ಕಡೆ ವ್ಯಕ್ತಿ, ಅವನು ಹಿಂದೂ ಆಗ್ಲಿ, ಮುಸಲ್ಮಾನ್ ಆಗ್ಲಿ, ಕ್ರೈಸ್ತರಾಗ್ಲಿ, ಅವರೆಲ್ಲರಿಗೂ ಕೂಡ ಸ್ವಂತ ಬದುಕಲಿಕ್ಕೆ, ಸ್ವಾಭಿಮಾನ ಬದುಕಲಿಕ್ಕೆ ದಾರಿ ತೋರ್ಸಕ್ಕೆ ಈ ಬ್ರಿಟಿಷರನ್ನ ಹೊರಗೆ ತರಿಸ್ಬೇಕು, ನಾವು ನಮ್ಮ ದೇಶವನ್ನ ಆಳಬೇಕು ಅಂತ ಹೇಳಿದಂತ ಮಹಾನ್ ಚೇತನ. ಅದರಿಂದ ನಾವೆಲ್ಲ ಕೂಡ ಉರುಸಿಗೆ ನಾವೆಲ್ಲ ಹೋಗ್ತೀವಿ, ಜಾತ್ರೆಗೆ ಅವರೆಲ್ಲ ಬರ್ತಾರೆ. ಇದೊಂದು ಸಮ್ಮಿಳನ, ಪ್ರೀತಿ ವಾತ್ಸಲ್ಯವನ್ನ ಹೆಚ್ಚು ಮಾಡಿಕೊಂಡು ನಾವೆಲ್ಲ ಅಣ್ಣ ತಮ್ಮಗಳಾಗಿ ಮಾಡೋಣ. ಈ ದಿನ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದಿಂದ ಇವತ್ತು ಸಾಯಂಕಾಲ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಇದೆ. ನಾನು ಸಾಯಂಕಾಲ ಬರಬೇಕಾಯಿತು. ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಇರೋದ್ರಿಂದ ಗುಲ್ಬರ್ಗಾದಲ್ಲಿ 3 ಗಂಟೆಗೆ ನಾನು ಮತ್ತೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇದಕ್ಕೆ ಹೋಗ್ಬೇಕಾಗಿದೆ ಗುಲ್ಬರ್ಗಕ್ಕೆ. ಆದ್ರಿಂದ ನಾನು ಸದರ್ ಅವರನ್ನ ಅನುಮತಿ ಕೇಳಿ ನಾನು ಹೊತ್ತು ಮುಂಚೆ ಮಾಡಿದೆ. ಆದರೂ ಕೂಡ ಹಬ್ಬದ ವಾತಾವರಣ ಇದೆ, ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಎಲ್ಲರೂ ಕೂಡ. ಅವರೆಲ್ಲರಿಗೂ ಕೂಡ ಇಡೀ ಭಾರತ ದೇಶದ ಜನರಿಗಾಗಲಿ ಜಗತ್ತಿನಲ್ಲಾಗಲಿ ಅವರೊಂದು ಅತಿ ದೊಡ್ಡ ಶಕ್ತಿ ಮತ್ತು ಸಮಾಜ ಕೂಡ ಅತಿ ದೊಡ್ಡದು. ಅದನ್ನೇ ಗಾಂಧೀಜಿಯವರು ನಮ್ಗೆ ಏನ್ ಹೇಳಿದ್ದಾರೆ, ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕೋಣ ಅಂತ ಹೇಳಿದ್ರೆ. ಇವತ್ತು ನಾನು ಕೂಡ ಈ ಸಂದೇಶವನ್ನು ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಅಣ್ಣ ತಮ್ಮರಾಗಿ ಬದುಕೋಣ. ಅಲ್ಲ, ಪೈಗಂಬರು ನಮ್ಗೆಲ್ಲ ಶಕ್ತಿ ಕೊಡ್ಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿಯಾಗಿ ಬೆಳೆ ಆಗಲಿ, ನಾವೆಲ್ಲ ಪ್ರೀತಿ ಭಕ್ತಿಯಿಂದ ಬಾಳಿ ಬದುಕೋಣ. ಈ ದಿನ ಮಹತ್ ಪೈಗಂಬರ್ ಅವರ ಜನ್ಮದಿನ, ಎಲ್ಲರಿಗೂ ಶುಭವಾಗಲಿ ಅಂತೇಳಿ ನಾನು ಈದ್ ಮುಬಾರಕ್ ಅಂತೇಳಿ ನಾನು ಮಾತಾಡ್ತೇನೆ. ನಮಗೆ ಕೊಟ್ಟಿರೋ ನೀರನ್ನ ನಮಗ್ ಬರೀ ಬರ್ತದೆ. ಅಲ್ಲಿ ಕೂಡ ಕ್ಯಾಲ್ಕುಲೇಷನ್ ಹಾಕಿದ್ವಿ. ಹಾಸನದಲ್ಲಿ ಎಷ್ಟು TMC ಕೊಡ್ಬೇಕು, ತುಮಕೂರ್ಗೆ ಎಷ್ಟು ಕೊಡ್ಬೇಕು, ರಾಮನಗರ್ಗೆ ಎಷ್ಟು ಕೊಡ್ಬೇಕು, ಚಿತ್ರದುರ್ಗಕ್ಕೆ ಎಷ್ಟು ಕೊಡ್ಬೇಕು, ಕೋಲಾರ 4.5ರಿಂದ 5 TMC, Chikkaballapur 4 TMC. ಹೇಳ್ತೀನಿ, ಕೇಳ್ರಿ 15-20 ದಿನದಲ್ಲಿ ಒಂದು ದಿನ ನೀರು ಬರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಕೊರಟಗೆರೆ ಹತ್ರವರೆಗೂ 230 ಕಿಲೋಮೀಟರ್ವರೆಗೂ ಅದು ಕಾಲುವೆಯಲ್ಲಿ ಬರ್ತದೆ. ಅಲ್ಲಿಂದ ಆಚೆಗೆ ದೊಡ್ಡಬಳ್ಳಾಪುರ ಆ ಮಧ್ಯೆ ಒಂದು ದೊಡ್ಡ ಟ್ಯಾಂಕ್ ಕಟ್ತಾರೆ. ಅಲ್ಲಿಂದ ನಮ್ಮ ಮೂರು ಜಿಲ್ಲೆಗೆ ಪೈಪ್ ಲೈನ್ ಅಲ್ಲಿ ಕನೆಕ್ಷನ್ ಕೊಡ್ತಾರೆ. ಈಗ ನಮ್ಮ ಓವರ್ ಹೆಡ್ thanks ಇದೆಯಲ್ಲ, ಆ ನೀರಲ್ಲಿ ಕನೆಕ್ಷನ್ ಕೊಡ್ತಾರೆ. ನೀರು ಸಫಿಸಿಯೆಂಟ್ ಆಗಿದೆ ಕುಡಿಯೋದಕ್ಕೆ. ಅಲ್ಲಿ ಕೊಟ್ರೆ ನಮಗ್ ಬರಲ್ಲ ಅಂತ, ಅಲ್ಲಿ ಕೊಟ್ಟರು ಕೂಡ ನಮಗೆ ಇಲ್ಲಿಗೆ ಸೀದಾ ಬರ್ತದೆ.
130 ಕಿಲೋಮೀಟರ್.
16 TMC ಆದ್ರೆ ನಾವು ಕೋಲಾರ ಬಾರ್ಡರ್ವರೆಗೂ ನೀರು ಕೊಡಕ್ಕಾಗ್ತದೆ ಅಂತ ನಮ್ಮೂವರೆಗೂ ಆಶ್ವಾಸನೆ ಕೊಟ್ಟರು. ಕೃಷ್ಣ ಬೈರೇಗೌಡರು, ನಾನು, ಎಂ.ಟಿ. ಸುಧಾಕರ್ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ವಿ. ಅದಕ್ಕೆ ಅವರು ಆಶ್ವಾಸನೆ ಕೊಟ್ಟಿದ್ದಲ್ಲದೆ ನಾನು ಸ್ಪಾಟ್ ಹೋಗಿ ನೋಡಿದ್ದೀನಿ. ತಾವು ವಿಶ್ವಾಸದಿಂದ ಇರ್ಬೋದು, ನೀರು ಆದಷ್ಟು ಬೇಗ ಕೋಲಾರ ಬರ್ತದೆ. Thank you.